ಈ ನಮ್ಮ ಆನಂದ ಯೋಗ ಪ್ರಾಣಾಯಾಮ ತರಬೇತಿ ಶಿಬಿರ ನಡೆಸಿಕೊಡುತ್ತಿರುವಂಥ ನಮ್ಮ ಗುರೂಜಿಯವರಿಗೂ ಮತ್ತು ಮಾತಾಜಿಯವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಜನಾರ್ದನ್ ರೆಡ್ಡಿ ಅಂತೇಳಿ, ನಾನು ಬಳ್ಳಾರಿಯವನು. ನಾನು ಯೂನಿಯನ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿರ್ತೀನಿ. ನನ್ನ ಮಕ್ಕಳನ್ನ ಇಬ್ಬರನ್ನ ಬಿಟ್ಟಿದ್ದೀನಿ. ಲಾಸ್ಟ್ ಕಳೆದ ವರ್ಷ ನನ್ನ ಮಗಳನ್ನ ಬಿಟ್ಟಿದ್ದೆ. ಈ ವರ್ಷ ನನ್ನ ಮಗಳ ಜೊತೆಗೆ ನನ್ನ ಮಗನ್ನು ಕೂಡ ಬಿಟ್ಟಿದ್ದೀನಿ. ಮಗಳ ಇಂಪ್ರೂವ್ಮೆಂಟು ಚೆನ್ನಾಗಿದೆ. ಮತ್ತು ನಮಗೆ ಜೀವನ ಶೈಲಿ ಯಾವ ಥರ ಇರಬೇಕು ಅನ್ನೋದು ನಮ್ಮ ಗುರೂಜಿಯವರು ಮತ್ತು ಮಾತಾಜಿಯವರು ಪಕ್ಕದಲ್ಲಿ ಕುತ್ಕೊಂಡು ಕುಂದ್ರಿಸ್ಕೊಂಡು ಹೇಳ್ತಾರೆ ಮಾತು ನಮಗೆ. ನಿಜವಾಗಿ ಜೀವನ ಶೈಲಿ ಮತ್ತು ನಮ್ಮ ಆರೋಗ್ಯ ಹೆಂಗೆ ಇಟ್ಕೋಬೇಕು, ಏನು ಕತೆ ಅಂತೇಳಿ ನಾನು ಒಂದು 2020ರಲ್ಲಿ ನಾನು ಆನಂದ ಯೋಗ ಶಿಬಿರದಲ್ಲಿ ನಾನು ಯೋಗ ಕಲ್ತ್ಕೊಂಡಿದ್ದೆ. ನಾನು ಎಕ್ಸಸೈಸ್ ಸಮೇತ ಎಕ್ಸಸೈಸು, ಯೋಗ ಮತ್ತು ನಮಗೆ ಹೆಂಗೆ ಫುಡ್ಡು ವೆರೈಟಿ, ಹೆಂಗೆ ನಮ್ಮ ಜೀವನ ಶೈಲಿನ ಹೆಂಗೆ ಅಳವಡಿಸಿಕೊಂಡ್ರೆಗಿನ ಹೆಂಗೆ ನಮ್ಮ ಆರೋಗ್ಯ ಕಂಟಿನ್ಯೂ ಆಗ್ತದೆ, ಆರೋಗ್ಯವಂತರಾಗಿ ಮತ್ತು ಸುಖಿ ಸಂತೋಷವಾಗಿರ್ತೀವಿ ಅನ್ನೋದನ್ನು ತಿಳಿಸಿಕೊಡ್ತಾರೆ ನಮಗೆ. ಏನು ಅಲ್ಲಿ ಕ್ಲಾಸ್ ತೊಗೊಂಡಾಗ. ಇವಾಗ ಸೇಮ್ 10 ಡೇಸ್ ಏನು ಮಾಡ್ತಾರೆ ಇವರಿಗೆ ಗಾಂಧಾರಿ ಯೋಗ, ಗಾಂಧಾರಿ ವಿದ್ಯೆಯನ್ನು ಕಲಿಸ್ಕೊಡ್ತಾರೆ ಮಕ್ಕಳಿಗೆ. ಅದು ತುಂಬ ಅನುಕೂಲ ಆಗುತ್ತೆ. ಎಲ್ಲರೂ ಕಲ್ತ್ಕೋಬೇಕಾದಂಥ ವಿದ್ಯೆಯೇ ಇದು. ಭಾಳ ಇಂಪಾರ್ಟೆಂಟು. ಮತ್ತು ಇವತ್ತಿನ ಸಮಯ ಸಿಗಲಾರ್ದಂಥ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಸಮಯ ಸ್ಪೆಂಡ್ ಮಾಡಲೇಬೇಕಾದಂಥ ಮಕ್ಕಳನ್ನ ಸ್ವಲ್ಪ ಕಷ್ಟ ಆದ್ರೂ ಬಿಟ್ಟು ಅವ್ರನ್ನ ಒಂದು ಗಾಂಧಾರಿ ವಿದ್ಯೆ ಕಲಿಸಿದ್ರಿಗಿನ ಸ್ವಲ್ಪ ಅವ್ರಿಗೆ ಜೀವನ ಶೈಲಿ ಮತ್ತು ಹೆಂಗಿರಬೇಕು, ಹೆಂಗಿರಬಾರ್ದು. ಓಕೆ, ಭೂಮಿ ಮೇಲೆ ಪಾಸಿಟಿವ್ ಇರ್ತತೆ, ನೆಗೆಟಿವ್ ಇರ್ತತೆ. ಬಟ್ ಪಾಸಿಟಿವ್ನ ಮಾಡ್ಕೊಂಡು ಹೋಗ್ತಾ ಇದ್ರಿಗಿನ ಏನು ಪ್ರಾಬ್ಲಮ್ ಆಗದೇನೆ ಒಳ್ಳೆ ಚೆನ್ನಾಗಿರ್ತೈತೆ ಆರೋಗ್ಯ ಆಗಲಿ ಮತ್ತು ನಮ್ಮ ಜೀವನ ಶೈಲಿ ಇನ್ನೊಬ್ಬರಿಗೆ ಮಾದರಿ ಆಗಬೇಕಂತಂದು ಅನ್ಕೊತ ಹೋದ್ರಿಗೆ ನಮ್ಮ ವಿವೇಕಾನಂದರನ್ನ ಇವತ್ತು ನಮ್ಮ ಮೋದಿಜಿಯವ್ರನ್ನ ನೋಡ್ತಾ ಇದ್ರಿಗಿನ ಅವರೆಷ್ಟು ಸದೃಢವಾಗಿ ಎಷ್ಟು ಚೆನ್ನಾಗಿದ್ದರು ಅಂತಂದೇಳಿ ಇವತ್ತು ನೋಡಿ ನಾವು ಕಲ್ತ್ಕೋಬೇಕು ಅಂಥವ್ರನ್ನ. ನಿಜವಾಗ್ಲೂ ನಮ್ಮ ಹುಡುಗರಾಗಲಿ ಇವತ್ತು ವಿರಾಟ್ ಕೊಹ್ಲಿ ನಮ್ಮ ನಾನು ಅವ್ನ ಫ್ಯಾನು ಇವ್ನ ಫ್ಯಾನು ಅಂತಂದು ಹೇಳ್ತಾರೆ, ಹೃತಿಕ್ ರೋಷನ್ ನನ್ನ ಡ್ಯಾನ್ಸ್ ಫ್ಯಾನ್ ಅಂತೇಳಿ. ನಿಜವಾಗ್ಲೂ ಅದೆಲ್ಲ it is very good ಅನ್ಮಾತು. ಅಂದರೆ ಅವರ ಪಾಸಿಟಿವ್ನೆಸ್ ಏನಿರ್ತೈತಲ್ಲ ಅದನ್ನು ತಗೊಂಡು ಹೋಗ್ತಾ ಹೋಗ್ತಾ ಜೀವನ ಶೈಲಿ ಅದೇ ಥರನೇ ಅವರು ಕೂಡ ಒಂದು ದೊಡ್ಡ ಸ್ಥಾನಕ್ಕೆ ಏರಲಿಕ್ಕೆ ಮೋದಿಜಿಯವ್ರನ್ನ ಮಾಡೆಲಾಗಿ ತೊಗೊತಾರೆ ಮತ್ತು ವಿವೇಕಾನಂದರನ್ನ ಮಾಡೆಲಾಗಿ ತೊಗೊತಾರೆ. ಆ ಥರ ನಾವು ಇಲ್ಲಿ ಗುರೂಜಿಯವ್ರ ಹತ್ರ ಕಲ್ತ್ಕೊಳೋದು ಅಂಥವೆಲ್ಲವೂ ಹೇಳ್ಕೊಡ್ತಾರೆ ಮತ್ತು ಪ್ರತಿಯೊಂದು ಹೆಂಗಿರಬೇಕು ಹೆಂಗಿರಬಾರ್ದು, ಮನೇಲಿ ಎಷ್ಟು ತುಂಟತನ ಮಾಡ್ತಿರ್ತಾರೆ, ಎಷ್ಟು ಸತಾಯಿಸ್ತಿರ್ತಾರೆ ಅಂತಂದ್ರೆ ಅದು ಎಲ್ಲದನ್ನು ಹೆಂಗಿರ್ಬೇಕನ್ನೋದು ಕ್ಲೀನಾಗಿ ಹೇಳ್ಕೊಡ್ತಾರೆ ನನ್ನ ಮಾತು.
ಹಂಗಾಗಿ ನನ್ಗೆ ಅಷ್ಟು ಮಾತಾಡಲಿಕ್ಕೆ ಬರಲ್ಲ. ಆದರೂ ಕೂಡ ಅಣ್ಣವರು ಎಲ್ಲ ಹೇಳಿದ್ದಾರೆ, ಅವರು ಒಳ್ಳೆ ಮಾತುಗಾರರಿದ್ದರು. ಹಾಗಾಗಿ ನಮಗೆ ಅಷ್ಟು, ನಾನು ಬ್ಯಾಂಕ್ ಉದ್ಯೋಗ ಆದ ಕಾರಣ ನನಗೆ ಅಷ್ಟು ಮಾತಾಡ್ಲಿಕ್ಕೆ ಬರಲ್ಲ. ನನಗೆ ತಿಳಿದಿದ್ದಷ್ಟನ್ನು ನಾನು ಹೇಳಿದ್ದೀನಿ. ನೀವು ಕೂಡ ಎಲ್ರಿಗೂ ಈ ವಿಷಯನ ಸ್ಪ್ರೆಡ್ ಮಾಡಿ ಇನ್ನೂ ಚೆನ್ನಾಗಿ, ಇನ್ನೂ ಹುಡುಗರನ್ನ ಬಂದು ಬಂದು ಸೇರಿಸ್ದಂಗೆಲ್ಲ ಗುರೂಜಿಯವರು ಇನ್ನೂ ಸದೃಢವಾದ ನಮ್ಮ ದೇಶನ ಇನ್ನೂ ಸದೃಢವಾಗಿ ಮಾಡಬೇಕಂತಂದೇಳಿ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಗುರುದೇವ್.